ನೀಡಿಲ್ಲ.
ಈ ಥರ ತೆಗೆದು ಮಾಡ್ಕೊಂಡು ಏನು ಮಾಡೋಣ ಇದನ್ನು ಈಗ ಫ್ರೆಂಡ್ಸ್ ಕರೆಕ್ಟ್ ಮಾಪಿ ಕಟ್ ಮಾಡ್ಕೋಬೇಕು. ಈ ಬೇರಿಂಗ್ ಅದ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಎರಡು ಬೇರಿಂಗ್ ಬೇಕು. ಎಷ್ಟು ನಂಬರ್ ಅದಾವ ನೋಡಿರಿ. ಈ ಥರ ಹಿಂಗೆ ಕರೆಕ್ಟ್ ಇಷ್ಟಿಟ್ಟು ಮಾಪಿ ರೌಂಡ್ ಕೊಡ್ಬೇಕು. ಎರಡು ಪೀಸ ನಾ ಎರಡು ಪೀಸ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ಒಳಗೆ ಈ ಥರ ಕಟ್ ಮಾಡ್ಕೊಂಡು ಬೇರಿಂಗ್ ಹೋಗೋಷ್ಟು ಹೋಲ್ ಬೇರಿಂಗ್ ಹಾಕೊಂಡು ಫ್ರೆಂಡ್ಸ್. ಇವಾಗ ಸೊ ಫ್ರೆಂಡ್ಸ್ ಪೀಕಿಗೆ ಬಿಟ್ಬಿಡ್ರಿ. ಈ ಥರ ಫ್ರೆಂಡ್ಸ್ ಪೀಕಿಗೆ ಬಿಟ್ಟು ಎರಡು ಬೇರಿಂಗ್ ಅದು. ಸೊ ಫ್ರೆಂಡ್ಸ್ ಮೊದಲಿಗೆ ಇದೊಂದು ಚಾಪ್ಟರ್, ಇದು ಹದಿನೈದು ನಂಬರ್ ಬೋಲ್ಟ್ ಮತ್ತು ಎಂಟು ಇಂಚ್ ಐತಿ ಉದ್ದ. ಇವು ಆನ್ಲೈನ್ದಾಗ ಸಿಗ್ತಾವೆ, ಆನ್ಲೈನ್ದಾಗ ಅಲ್ಲ, ಹಾಂ ಆನ್ಲೈನ್ದಾಗ ಸಿಗ್ತಾವೆ ಫ್ರೆಂಡ್ಸ್. ಇಂಥ ತರ್ಸಿನಿ ಇಂಥ ಒಂದು ಶಾಪ್ಟರ್ ತೋರಿ ಫ್ರೆಂಡ್ಸ್. ಇದೊಂದು ಬೆಂಗ್ರಿ. ಈಗ ಇದಕ್ಕೆ ಇದನ್ನು ಜಾಯಿಂಟ್ ಮಾಡೋದು ಫ್ರೆಂಡ್ಸ್ ಈ ಥರ. ಸೊ ಫ್ರೆಂಡ್ಸ್ ನೋಡಿರಿ ಈ ಥರ ಜಾಯಿಂಟ್ ಮಾಡಬೇಕು. ಆಮೇಲೆ ಇಲ್ಲಿ ನೋಡಿರಿ friends main point gear box. ಇದು ಡ್ರಿಲ್ ಮಷಿನ್ದ ಇದು ಮುಂದಿನ ಗೇರ್ ಇರ್ತೈತಿಲ್ಲ ಫ್ರೆಂಡ್ಸ್, ಇದ್ರ ಕೂಡ ಇನ್ನೊಂದಿದೆ. ಇದಕ್ಕೆ ಜಾಯಿಂಟ್ ಮಾಡಿ ವೆಲ್ಡಿಂಗ್ ಹೊಡಿಸ್ಬೇಕು ಅದಕ್ಕೆ. ಹಂಗಾದ್ರೆ ಅಷ್ಟೊಂದು ಪಚ್ಚಾಗಲ್ಲ, ವೆಲ್ಡಿಂಗ್ ಹೊಡ್ತೈತೆ ನೋಡಿರಿ. ಜಾಯಿಂಟ್ ಮಾಡಿ ಮತ್ತೆ ಗೇರ್ ಸಿಸ್ಟಮ್ ಐತಿ, ಗೇರ್ ಹಾಕೋಬೋದು ನಾವು. ಇದು ಹಂಗೆ ಒಂದು ಕ್ವಿಂಟಲ್ ಮಟ್ಟ ಜಾಗ್ತೈತಿ ವೇಟ. ಈಗ ಸೊ ಫ್ರೆಂಡ್ಸ್ ಇಟ್ಟು ಜಾಯಿಂಟ್ ಮಾಡೋಕಿನ್ನ ಈಗ ಫಸ್ಟ್ ಇದ್ರ ಕರೆಕ್ಟಾಗಿ ಇದ್ರ ಮಾಪಿ ತೊಗೊಂಡು ಈ ಬಾಕ್ಸ್ ರೆಡಿ ಮಾಡ್ಕೋಬೇಕು. ಇದಕ್ಕೆ ಇದಕ್ಕೆ ಇಂತಲ್ಲಿ P P C pipe ಬಡ್ಯಾಗ P C pipe ಅಂಟಿಸ್ಬಿಟ್ರೆ ಮುಗೀತು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ ಈ ಥರ ರೆಡಿ ಆಯ್ತು. ಈಗ ಬಡ್ಯಾಗ ಇದನ್ನ ಅಂಟಿಸಿದ್ವಿ ನೋಡಿರಿ. ಈಗ ಈಗ ಇದ್ರ ಮುಂದೆ ಮೋಟ್ರ್ ಜಾಯಿಂಟ್ ಮಾಡಬೇಕು. ಮೋಟ್ರ್ ಜಾಯಿಂಟ್ ಮಾಡೋಕೆ ಈ ಥರ ಒಂದು ಪಿ ವಿ ಸಿ ಪೈಪ್ ಒಳಗೆ ರೌಂಡ್ ಇಷ್ಟು ರೌಂಡ್ ಅಟ್ಟು ಕಟ್ ಮಾಡ್ಕೊರಿ. ಇದನ್ನು ಈ ಥರ ಇಂತಲ್ಲಿ ಫಿಟ್ ಮಾಡೋದು. ಮೋಟ್ರ್ ಇಲ್ಲಿ ಕರೆಕ್ಟ್ ಜಾಯಿಂಟ್ ಆಗಂಗೆ. ಸೊ ಫ್ರೆಂಡ್ಸ್ ಈ ಥರ ಇದನ್ನು ರೆಡಿ ಮಾಡ್ಕೊಂಡು ಫ್ರೆಂಡ್ಸ್ ಈ ಟಚ್ ಇದನ್ನ ಪಿಗಿ ಬಿಡೋದು.
P V C pipe ಏನು tractor ಮಾಡತ್ತಿದ್ದೀವಲ್ಲ, ದೊಡ್ಡದ gearbox drill machine ಅದರ ಎಲ್ಲ ಈಗ ರೆಡಿ ಆಗೈತಿ. ಪಾರ್ಟ್ ಒನ್ ಅಂತೇಳಿ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ವೀಡಿಯೋದಾಗ ಮತ್ತು ಮುಂದಿಂದ ಅದನ್ನೆಲ್ಲ ಮೆಟ್ಗಾಡ್ ಕುಣ್ಸೋದು ಇದು ಮಾಡೋದು ಮಾಡ್ತೀವಿ. ಈಗ ಇದಿಷ್ಟು ಮಾಡಿದ್ವಿ, ಇದನ್ನೆಲ್ಲ ಮುಂದೆಯಿಂದ ಓಡಾಡಿಸಿ ಎಷ್ಟು ಇದನ್ನ ಆಕತಿ ಅಂತೇಳಿ ಎಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ತಿ ವೀಡಿಯೋ ನೋಡಿರಿ. ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿರಿ, ಇಲ್ಲೈತೆ ನೋಡಿರಿ ಟ್ರ್ಯಾಕ್ಟ್ರೀಗ. ಇನ್ನು ಇದಕ್ಕೆ ಮೆಟ್ಗಾಡ ರೆಡಿ ಮಾಡತ್ತೀನಿ, ಅದ್ರದ್ದು ವಿಡಿಯೋ ಮಾಡತ್ತೀನಿ, ಅದನ್ನು ಮಾಡ್ತನು ಹಾಕ್ನು. ಈಗ ಫಸ್ಟ್ ಫ್ರೆಂಡ್ಸ್ ಇದ್ರದ್ದು ವಿಡಿಯೋ. ಇದು ಮುಂದಿನ ಗಾಲಿ ಟರ್ನಿಂಗ್ ಟೇಬಲ್ ಇಲ್ಲ ಇದು, ಯಾಕಂದ್ರೆ ಇದ್ರದ್ದು ಇತ್ತು ಗಾಡಿ. ಅದಕ್ಕೆ ನಾ ಇದಕ್ಕೆ ಇದೆಲ್ಲ ಪಚ್ಚಿ ಮಾಡಬೇಕು, ಮಾಡ್ತೀವಿ. ಈಗ ಇಷ್ಟ ವಿಡಿಯೋ ಮಾಡ್ತೀವಿ. ಇದನ್ನ ಮುಂದೆ ಹಿಂದೆ ಓಡಾಡಿಸಿ ನೋಡೋಣ ಫ್ರೆಂಡ್ಸ್ ಯಾವ ಥರ ಆಕತೈತಿ ಹೇಳಿ. ಇಲ್ಲೈತೆ ನೋಡ್ರಿ ಫ್ರೆಂಡ್ಸ್ ಬ್ಯಾಟ್ರಿ, ಹನ್ನೆರಡು ವೋಲ್ಟ್ ಬ್ಯಾಟ್ರಿ ಬೇಕು. ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ಈಗ ಗೇರ್ ಇದ್ರ ಸಣ್ಣ ಗೇರ್ ಒಳಗೈತಿ, ಸ್ಪೀಡ್ ಇಲ್ಲ ಫ್ರೆಂಡ್ಸ್. ಈಗ ಇನ್ನೊಂದು ಗೇರ್ ಒಳಗೆ ಹಾಕೋನು. ಸೊ ಫ್ರೆಂಡ್ಸ್ ಇದು ಫುಲ್ ತಾಕತ್ತ ಮತ್ತು ಸ್ಲೋ ಆಗಿ ಹೋಗತಿ ಗೇರ. ಬ್ಯಾಟ್ರಿ ಒಂದು ಚಾರ್ಜ್ ಇಲ್ಲ ನಮ್ದು. ನಾವು ಗಾಲಿ ವಯರ್ ಗಾಲಿಯಾಗ ಸಿಕ್ತು, ಅದಕ್ಕೆ ಮಾಡಾಕೈತದ.
ಭೂತನಾಥಾಯ ವಿದ್ಮಹೇ ತತ್ಸವಿತುರ್ವರೇಣ್ಯಂ ಭವಪುತ್ರಾಯ ಧೀಮಹಿ ತನ್ನೋ ಶಾಸ್ತಾ ಪ್ರಚೋದಯಾತ್.
ಸೊ ಫ್ರೆಂಡ್ಸ್ ಇದನ್ನ ಇದನ್ನ ಏನ ಇದನ್ನ ಫುಲ್ ಬಿರ್ಸಲಿ ಮಾಡ್ಬೇಕಂತ ಮಾಡಿದ್ವು. ಎಲ್ಲ ಕಟ್ಟಿ ಎಟ್ಟು ತಾಕತ್ ಜಗತೈತಿ ಎಲ್ಲ ಕರೆ ಅದ ಬ್ಯಾಟ್ರಿ ಚಾರ್ಜ್ ಇಳ್ದೈತಿ. ಮತ್ತು ಮುಂಜಾನೆ ವಿಡಿಯೋದಾಗ ತೋರಿಸ್ನು. ಸೊ ಫ್ರೆಂಡ್ಸ್ ಈಗ ಪಾರ್ಟ್ ಒನ್ ಇದನ್ನ ಮಾಡಿದೆವು, ಮತ್ತು ಪಾರ್ಟ್ ಟೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಾಗ ಆದಷ್ಟು ಬೇಗ ಬರ್ತೈತಿ ನೋಡ್ರಿ. ಈಗೆಲ್ಲ ಮಾಡತ್ತೀನಿ, ಇನ್ನೊಂದು ಸ್ವಲ್ಪ ಐತಿ ಕೆಲಸ ಅಷ್ಟೇ.